ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಎಲ್ಲರೂ ಹೆಂಗಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ನೋಡೋರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇದು 1 ಗ್ರಾಮ್ ಗೋಲ್ಡ್ ವಂಕಿ ಉಂಗುರ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಒಂದು ಪೀಸ್ಗೆ 300 ರೂಪಾಯಿ ಇರುತ್ತೆ ನೋಡಿ. ಸ್ಟೋನ್ ಕೂಡ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಕಲರ್ ಕೂಡ ನೋಡ್ಬೋದು ನೀವು, ಗ್ರೀನು ಮತ್ತು ಪಿಂಕು, ವೈಟು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಅದಕ್ಕೆ ನೀವು ಮೆಸೇಜ್ ಮಾಡ್ಬೋದು. ಇದು ಸ್ಟೋನ್ ಕಿವಿ ಓಲೆಗಳು ಸಿಂಪಲ್ ಆಗಿದ್ದಾವೆ ನೋಡ್ಬೋದು. ಸಿಂಪಲ್ ಆಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ. ಇದ್ರ ಬೆಲೆ 250 ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಈ ಕಿವಿ ಓಲೆಗಳು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಫೋಟೋ ಹೊಡೆದು ಕಳಿಸಿದರೆ ನಿಮಗೆ ಡೆಲಿವರಿ ಮಾಡಿಕೊಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾವುದೇ ಡೌಟ್ ಇಲ್ಲದೆ ನೀವು ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ಇದು ಗೊತ್ತಿರೋ ಶಾಪಿನೇ, ಅನುಲಾಕ್ಸ್ ಕನ್ನಡ ಅವ್ರದ್ದು ಶಾಪ್ ಇದು. ಈ ಶಾಪ್ ಇರೋದು ಬೆಂಗಳೂರಲ್ಲಿ. ನಾನು ಅಡ್ರೆಸ್ ಕೂಡ ನೋಡಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಇಲ್ವಾದರೆ ಒಮ್ಮೆ ಅವ್ರ ಶಾಪ್ಗೆ ವಿಸಿಟ್ ಕೊಡಿ. ತುಂಬ ಕಲೆಕ್ಷನ್ ಕೂಡ ಇದ್ದಾವೆ. ಇಲ್ಲಿ ಎರಡು ಥರ ಇಲ್ಲಿ ಚೈನ್ ಇದ್ದಾವೆ ನೋಡಿ. ಶಾರ್ಟ್ ಚೈನು ತುಂಬ ಮುದ್ದಾಗಿದ್ದಾವೆ. ಒಂದು ಇಲ್ಲಿ ಗಜ್ರಿ ಡಿಸೈನ್ ಚೈನ್ ಇದೆ, ಇನ್ನೊಂದು ಬಾಕ್ಸ್ ಟೈಪಲ್ಲಿ ಚೈನ್ ಇದೆ. ಎರಡು ಡಿಸೈನಲ್ಲಿ ಇದ್ದಾವೆ ಇದು. ಇದು ಉದ್ದ ಬಂದುಬಿಟ್ಟು 24 ಇಂಚ್ ಇರುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ, ಒಂದು ವರ್ಷ ಅಲ್ಲ, 2 ವರ್ಷ ಇರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ದವ್ರದ್ದು. ಯಾವುದೇ ಡೌಟ್ ಇಲ್ಲದೆ ನೀವು ರಾಣಿ ಗೋಲ್ಡ್ ಅವರ ಜ್ಯುವೆಲರ್ಸ್ಗಳನ್ನ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 550 ರೂಪಾಯಿ. ಇದರಲ್ಲಿ ನಿಮಗೆ ಯಾವ ಚೈನ್ ಇಷ್ಟ ಆಗುತ್ತೆ ನೋಡಿ, ಆ ಚೈನ ನೀವು ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಳಿಸ್ಬಿಟ್ಟು ನೀವು ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ಇಷ್ಟ ಆಯ್ತಂದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದು ಶಾರ್ಟ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಪದಕನೂ ಕೂಡ ಮಸ್ತಾಗಿದೆ ನೋಡಿ. ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಚೈನು ಕೂಡ ತುಂಬ ದಪ್ಪವಾಗಿದೆ ನೋಡ್ಬೋದು. ನಾನಿಗೆ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಬ್ಯಾಕ್ ಫಿನಿಶಿಂಗಲ್ಲಿ ಚೈನ್ ಕೊಟ್ಟಿದ್ದಾರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕ್ಕೆ. ಅದರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ 850 ರೂಪಾಯಿ. ವಾವ್, ಇದನ್ನು ನೋಡ್ಬೋದು. ಇದು 3 gram gold short necklace. 1 ಗ್ರಾಮ್ಗಿಂತ ಇದು ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ ನೋಡಿ. 3 ಗ್ರಾಮ್ ಗೋಲ್ಡ್ದು. ಈ ಗೋಲ್ಡಲ್ಲಿ ಯಾವ ಥರ ಸ್ಟೋನ್ ಕೊಟ್ಟು ಫಿನಿಶಿಂಗ್ ಮಾಡಿರ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇದ್ರ ಬೆಲೆ 1500 ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇದರಲ್ಲಿ ಎರಡು ಕಲರ್ ಕೂಡ ಇದೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬಂದಿದೆ ನೋಡಿ, 9019802071ಗೆ ನೀವು ವಾಟ್ಸಪ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ಇದನ್ನು ಕೂಡ ನೋಡ್ಬೋದು. ನಾನು ಆವಾಗಲೇ ತೋರಿಸಿದ್ದು ಗ್ರೀನ್ ಸ್ಟೋನ್ ಇದು. ಇದು ಬಂದುಬಿಟ್ಟು ಪಿಂಕ್ ಸ್ಟೋನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ತುಂಬ ಕಲರ್ ಕೂಡ ಇದ್ದಾವೆ. ನಿಮಗೆ ಯಾವ ಕಲರ್ ಬೇಕು ನೋಡಿಬಿಟ್ಟು ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು. ಆದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸರಿಯಾಗಿ ನೀವು ನಿಮಗೆ ಇಷ್ಟವಾದ ಆಭರಣಗಳನ್ನು ಕಳಿಸ್ಬೇಕು. ಕಿವಿ ಓಲೆಗಳು ಕೂಡ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಗೊತ್ತಲ್ವ ನಿಮಗೆ, 850 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ವಾವ್, ಇದನ್ನು ನೋಡ್ರಿ, ಇದು 3 ಗ್ರಾಮ್ ಗೋಲ್ಡು. 1 ಗ್ರಾಮ್ ಗೋಲ್ಡ್ಗಿಂತ ತುಂಬ ಒಳ್ಳೆ ಕ್ವಾಲಿಟಿ ಇರುತ್ತೆ. ಇದು ತುಂಬ ಮುದ್ದಾಗಿದೆ. ಪದಕ ನೋಡ್ರಿ ಎಷ್ಟು ಗ್ರ್ಯಾಂಡಾಗಿ ಕೂಡ ಇದೆ. ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ಲಾಸ್ಟಲ್ಲಿ ಎಂಡಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ಪದಕದಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಮೇಲೆ 2 ಗುಂಡಿನ ಡಿಸೈನ್ ಕೊಟ್ಟಿದ್ದಾರೆ. ಪದಕ ಒಂದೇ ಇರುತ್ತೆ, ಗುಂಡು ಮಾತ್ರ ಚೇಂಜ್ ಕೊಟ್ಟಿದ್ದಾರೆ. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ನೋಡಿ, ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಅದಕ್ಕೆ ನೀವು ವಾಟ್ಸಪ್ ಮಾಡಿದರೆ ಹೆಚ್ಚಿನ ಮಾಹಿತಿ ಕೂಡ ಕೊಡ್ತಾರೆ. ಇದ್ರ ಬೆಲೆ ಬಂದುಬಿಟ್ಟು ಒಂದಕ್ಕೆ 700 ರೂಪಾಯಿ ಇದೆ, ಇನ್ನೊಂದರ ಬೆಲೆ 800 ರೂಪಾಯಿ ಇದೆ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನೀವು ಯೂಸ್ ಮಾಡಿದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಬಿಚ್ಚಿಟ್ಟು ಸ್ನಾನ ಮಾಡಿ, ಎಲ್ಲಾದರೂ ಹೋಗಬೇಕಾದ್ರೆ ಬರೀ ಯೂಸ್ ಮಾಡಿದರೆ ನಿಮಗೆ 10 ವರ್ಷ ಆದರೂ ಕಲರ್ ಕೂಡ ಹೋಗೋದಿಲ್ಲ. ಕಲರ್ ಹೋದರೆ ವ್ಯಾರಂಟಿ ಕೂಡ ಇರುತ್ತೆ, ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ. ಇದು ಜೇಡಾ ಸೆಟ್ಟು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದ್ರ ಬೆಲೆ 1700 ರೂಪಾಯಿ, 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ತುಂಬ ಜನ ಇದನ್ನು ಇಷ್ಟಪಟ್ಟು ತೊಗೊಳ್ತಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಒಂದೊಂದು ಪದಕ ಕೊಟ್ಟಾರ ನೋಡಿ, ಇದರ ಜೊತೆ ದಾರದ ಜೊತೆ ತುಂಬ ಮುದ್ದಾಗಿದ್ದಾವೆ. ಫಿನಿಶಿಂಗ್ ಕೂಡ ಅದೇ ಥರ ಕೊಟ್ಟಿದ್ದಾರೆ. ಗೋಲ್ಡಿಗೆ ಯಾವ ಥರ ಕೊಡ್ತಾರೆ ನೋಡಿ ಅದೇ ಥರ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನಾವು ಇಲ್ಲಿ ಹೇಳೋದು 1 ಇಯರ್ ಅಂತ ಹೇಳ್ಬಿಟ್ಟು ನೀವು ಯೂಸ್ ಮಾಡ್ಕೊಂಡಂಗಿರುತ್ತೆ. ನೋಡ್ಬೋದು ಸುತ್ತಲೂ ಫಿನಿಶಿಂಗ್ ಹೆಂಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಪದಕ ಅಂತೂ ತುಂಬ ಹೆವಿ ಕ್ವಾಲಿಟಿ ಇದ್ದಾವೆ. ನಿಮಗೆ ಇಷ್ಟ ಆಯ್ತಂದರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಅಡ್ರೆಸ್ ಕೂಡ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ, ಹೋಗ್ಬಿಟ್ಟು ಒಮ್ಮೆ ವಿಸಿಟ್ ಕೊಡಿ. ತುಂಬ ಕಲೆಕ್ಷನ್ ಇದ್ದಾವೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಹೆಂಗಿದೆ ನೋಡಿ, ಅದೇ ಥರ ಚಿಕ್ಕ ಚಿಕ್ಕದಾಗಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇಷ್ಟ ಆಯ್ತಂದರೆ ನೀವು ಕೂಡ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು ಕೂಡ 1 ಗ್ರಾಮ್ ಗೋಲ್ಡ್ ಲಾಂಗ್ ಸೆಟ್ಟು. ಈ ಡಿಸೈನ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಕ್ಯಾರೆಟ್ ಸೆಟ್ ಅಂತಾನೂ ಕರೀತಾರೆ ಈ ಡಿಸೈನ್ಗೆ. ಮಧ್ಯದಲ್ಲಿ ಒಂದೊಂದು ಗ್ರೀನ್ ಮುತ್ತು ಮತ್ತು ವೈಟ್ ಮುತ್ತು ಒಂದು ಹವಳ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಈ ಚೈನ್ ಉದ್ದ ಬಂದ್ಬಿಟ್ಟು 30 ಇಂಚ್ ಇರುತ್ತೆ. ಪದಕ ನೋಡ್ಬೋದು ಮಲ್ಟಿ ಕಲರಲ್ಲಿ ಕೊಟ್ಟಿದ್ದಾರೆ, ಮತ್ತು ಗ್ರೀನು ಮತ್ತು ಆರೆಂಜ್ ಕಲರ್ ಕೊಟ್ಟಿದ್ದಾರೆ. ನಿಮಗೆ ಯಾವ ಥರ ನಿಮಗೆ ಪದಕ ಬೇಕೋ ನೋಡಿಬಿಟ್ಟು ತೊಗೋಬೋದು. ಇದರಲ್ಲಿ ವೈಟು ಮತ್ತು ಗ್ರೀನ್ ಕೂಡ ಇದ್ದಾವೆ. ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಅದಕ್ಕೆ ಪದಕದಲ್ಲಿ ಯಾವ ಥರ ಕಲರ್ ಕೊಟ್ಟಿದ್ದಾರೆ ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದರ ಬೆಲೆ 1350 ರೂಪಾಯಿ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಫೋಟೋ ಹೊಡೀರಿ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಐತೆ ನೋಡಿ, ಆ ನಂಬರ್ಗೆ ಕಳಿಸಿ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ವಾವ್, ಇದು ಎಷ್ಟು ಚೆನ್ನಾಗಿದೆ ನೋಡ್ಬೋದು ಕಡ. ಇದು 2 ಗ್ರಾಮ್ ಗೋಲ್ಡ್ ಕಡ ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನು. ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಅದು ಅಲ್ಲದೆ ಕಮಲದಲ್ಲಿ ಕೂತ್ಕೊಂಡಿರುವಂಥ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಪಕ್ಕದಲ್ಲಿ ತುಂಬ ಚೆನ್ನಾಗಿ ಶಂಕು ಡಿಸೈನ್ ಕೊಟ್ಟಿದ್ದಾರೆ. ಅಲ್ಲೊಂದಲ್ಲೊಂದು ಮೆರೂನ್ ಕಲರ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದೆ. ನೀವು ಬಳೆ ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಸೈಜು 24 26 ಅಂತ ನೋಡಿಬಿಟ್ಟು ಆರ್ಡ್ರ್ ಮಾಡಿ. ಇಲ್ಲಂತಂದರೆ ನೀವು ದೊಡ್ಡದಾಯ್ತು ಚಿಕ್ಕದಾಯಿತು ಅಂತ ಪದೇ ಪದೇ ಎಕ್ಸ್ಚೇಂಜ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಡ್ಯಾಮೇಜ್ ಆಗಿತ್ತಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಅದು ಅಲ್ಲದೆ ಕಲರ್ ಕೂಡ ಹೋದರೂ ಕೂಡ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ನೀವು ಮಧ್ಯದಲ್ಲಿ ಒಂದು 6 ತಿಂಗಳು ಯೂಸ್ ಮಾಡಿ ಕಟ್ಟಾಯ್ತಂದರೆ ಎಕ್ಸ್ಚೇಂಜ್ ಇರೋದಿಲ್ಲ. ಇದ್ರ ಬೆಲೆ 700 ರೂಪಾಯಿ ಇರುತ್ತೆ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಹಾಕ್ಕೋಬೇಕಾದ್ರೂ ಆಟೋಮೆಟಿಕ್ಕಾಗಿ ನಾವು ಹಾಕ್ಕೋಬೋದು, ಯಾವುದು ಕಷ್ಟ ಇಲ್ಲದೆ ನಾವು ಬಳೆಯನ್ನು ಹಾಕ್ಕೋಬೋದು. ನೋಡ್ಬೋದು ಎಷ್ಟು ಆಟೋಮೆಟಿಕ್ಕಾಗಿ ಹಾಕ್ಕೋಬೋದು. ನೆಕ್ಸ್ಟ್ ಒನ್ ಇದು ನೋಡ್ಬೋದು, ಕೆಂಪು ಗುಂಡಿನ ಸೆಟ್. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದಕ್ಕೆ ನಾಲ್ಕೆಡೆ ಕೆಂಪು ಗುಂಡಿನ ಸೆಟ್ ಅಂತ ಕರೀತಾರೆ. ಬ್ಯಾಕಲ್ಲಿ ನೋಡ್ಬೋದು ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ರಾಣಿ ಕಲರ್ದು, ತುಂಬ ಚೆನ್ನಾಗಿದೆ. ನನಗೂ ಕೂಡ ತುಂಬ ಇಷ್ಟ ಆಯ್ತಿದ್ದು. ಅದ್ರ ಜೊತೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು ನೋಡ್ರಿ, ಹೆಂಗೆ ಹೊಳಿತಾ ಇದೆ ಆಚೆ ಇದು ನೋಡ್ಬೋದು. ಹಾಕ್ಕೊಂಡಾಗಂತೂ ಸೇಮ್ ಗೋಲ್ಡ್ ಏನೋ ಅನ್ನೋ ಥರ ನಮಗೆ ಫೀಲ್ ಬರುತ್ತೆ. ನೋಡಿದವ್ರಿಗೂ ಕೂಡ ಹಾಗೆ ಅನ್ನಿಸುತ್ತೆ. ಆದರೆ ಬೆಲೆ ಮಾತ್ರ 2000 ರೂಪಾಯಿ ಇರುತ್ತೆ ನೋಡಿ. 1 ಇಯರ್ ವ್ಯಾರಂಟಿ ಇರುತ್ತೆ. ನೀವು ಇಷ್ಟ ಆಯ್ತಂದರೆ ನೀವು ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ ನೋಡಿ, ಅದಕ್ಕೆ ನೀವು ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಕೂಡ ಕೊಡಲಾಗೋದು. ಒಮ್ಮೆ ನೀವು ಕೂಡ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಬೆಂಗಳೂರಲ್ಲಿರೋದು. ಸ್ಕ್ರೀನ್ ಮೇಲೆ ಕೂಡ ನಾನು ಇವ್ರ ಶಾಪ್ ಅಡ್ರೆಸ್ ಕೊಟ್ಟಿದ್ದೀನಿ. ಒಮ್ಮೆ ನೀವು ಕೂಡ ವಿಸಿಟ್ ಮಾಡಿ. ಕಿವಿ ಓಲೆಗಳು ಕೂಡ ತುಂಬ ಮುದ್ದಾಗಿದ್ದಾವೆ. ನೆಕ್ಸ್ಟ್ ಒಂದು ಈ ಜುಮ್ಕಾ ನೋಡ್ರಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದು ಕೂಡ 1 ಗ್ರಾಮ್ ಗೋಲ್ಡ್ ಜುಮ್ಕಾ. ಇದ್ರ ಬೆಲೆ 300 ರೂಪಾಯಿ ಇರುತ್ತೆ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಲ್ಲಿ ಕಲರ್ ಕೂಡ ತುಂಬ ಇದ್ದಾವೆ. ಇಲ್ಲಿ 3 ಕಲರ್ ಕೊಟ್ಟಿದ್ದಾರೆ. ನಿಮಗೆ ಹೆಚ್ಚಿನ ಕಲರ್ ಬೇಕಂದರೂ ಕೂಡ ನೀವು ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ ನೋಡಿ, 9019802071ಗೆ ನೀವು ಒಮ್ಮೆ ವಾಟ್ಸಪ್ ಮಾಡಿದರೆ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ಇನ್ನೂ ಕಲೆಕ್ಷನ್ ಇದ್ದರೆ ನೀವು ನೋಡ್ಬೋದು. ಇಷ್ಟ ಆತಂದರೆ ದಯವಿಟ್ಟು ನಮಗೂ ಒಂದು ಲೈಕ್ ಕೊಡಿ. ಇದು ಎರಡೆಳೆ ಮಂಗಳಸೂತ್ರ. ಇದು ಕೂಡ ಒಂಥರ ಡಿಸೈನ್ ಚೆನ್ನಾಗಿದೆ ನೋಡ್ಬೋದು. ನನಗೂ ಕೂಡ ಈ ಡಿಸೈನ್ ತುಂಬ ಇಷ್ಟ ಆಯಿತು. ಜಾಸ್ತಿ ಜನ ಗೋಲ್ಡಲ್ಲಿ ಇದೇ ಥರ ಇಷ್ಟಪಟ್ಟು ತೊಗೊಳ್ಳೋದು ನೋಡಿದ್ದೀನಿ ನಾನು ಕೂಡ. ಇದ್ರ ಬೆಲೆ 800 ರೂಪಾಯಿ, 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದು ಉದ್ದ ಬಂದುಬಿಟ್ಟು 30 ಇಂಚ್ ಇರುತ್ತೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಇಲ್ಲಿ ಸಿಂಗಲ್ ಆಗಿ ಕೂಡ ಒಂದು ತೋರಿಸ್ತೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ದಪ್ಪದಾಗಿ ಒಂದು ಚೈನ್ ಕೊಟ್ಬಿಟ್ರೆ ಇಲ್ಲಿ ಕರಿಮಣಿ ಮತ್ತು ಗುಂಡಿನ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ ಮಧ್ಯದಲ್ಲಿ ಎರಡೆಳೆಯಾಗಿ, ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ 3 ಕರಿಮಣಿ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಎರಡು ಗುಂಡಿನ ಬಾಲ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ನೋಡ್ಬೋದು. ಇದ್ರ ಬೆಲೆ ಬರೀ 800 ರೂಪಾಯಿ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಉದ್ದ ಬಂದುಬಿಟ್ಟು 30 ಇಂಚು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಒಂದು ನೋಡೋದಾತಂದರೆ ಈ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು. ಚೆನ್ನಾಗಿದೆ. ಚಿಕ್ಕದಾಗಿ ಸ್ಟೋನ್ ಕೊಟ್ಟಿದ್ದಾರೆ. ಎರಡು ಸುತ್ತಿನ ಸ್ಟೋನಿನ ಕಿವಿ ಓಲೆಗಳಿವು. ಇದ್ರ ಬೆಲೆ 250 ರೂಪಾಯಿ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗ ನೀವು ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ ನೋಡಿ, ಅದಕ್ಕೆ ವಾಟ್ಸಪ್ ಮಾಡಿ, ಹೆಚ್ಚಿನ ಮಾಹಿತಿ ಕೂಡ ಕೊಡ್ತಾರೆ ನೋಡಿ. ಇಲ್ಲಿ ನಿಮಗೆ ಕಲರ್ ಮಿಕ್ಸ್ ಆಗಿರೋದು ಬೇಕಂದರೆ ಅದನ್ನು ಕೂಡ ತೊಗೋಬೋದು. ಬರೀ ಮೆರೂನಲ್ಲಿ ತೊಗೋಬೋದು, ಇಲ್ಲವಾದರೆ ವೈಟಲ್ಲಿ ಕೂಡ ತೊಗೋಬೋದು. ಮೂರು ಕಲರ್ ಇದ್ದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕು ನೋಡಿ ತೊಗೋಬೋದು. ಇಲ್ಲಿ ಹಿಂದೆ ತಿರ್ಪ ಕೂಡ ಇದ್ದಾವೆ ನೋಡ್ಬೋದು ನೀವು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾವುದೇ ಡೌಟ್ ಇಲ್ಲದೆ ನೀವು ಈ ಆಭರಣಗಳನ್ನು ತಗೋಬೋದು. ಇದು ಅನುಲಾಗ್ಸ್ ಕನ್ನಡ ಅವರ ದೊಡ್ಡ ಶಾಪ್ ನೋಡ್ರಿ. ಈ ಶಾಪ್ಗೆ ವಿಸಿಟ್ ಕೊಟ್ಟರೆ ತುಂಬ ಕಲೆಕ್ಷನ್ ಇದ್ದಾವೆ, ನಿಮಗೂ ಕೂಡ ತುಂಬ ಇಷ್ಟ ಆಗ್ತಾ ಅಂದ್ಕೊಳ್ತೀನಿ. ಇದು ಶಾರ್ಟ್ ನೆಕ್ಲೆಸ್ಸು, ಇದು ಕೂಡ ತುಂಬ ಚೆನ್ನಾಗಿದೆ. ಪದಕ ನೋಡ್ರಿ, ಲಕ್ಷ್ಮೀ ದೇವಿನ ಕೊಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಬ್ಯಾಕ್ ಸೈಡಲ್ಲಿ ಚೈನ್ ಕೊಟ್ಟಿದ್ದಾರೆ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಇದ್ರ ಬೆಲೆ 2000 ರೂಪಾಯಿ. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡ್ರಿ. ಇಷ್ಟ ಆಯ್ತಂದರೆ ನೀವು ಕೂಡ ತೊಗೋಬೋದು. ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ ನೋಡಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ. 9019802071ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ಕೇಳ್ಬೋದು. ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡಲ್ಲಿ ನಿಮಗೆ ಯಾವುದಾದ್ರೂ ಒಂದಾದರೂ ಆಭರಣಗಳು ಇಷ್ಟ ಆಗಿತ್ತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಪ್ರೀತಿ ನಮಗೆ ತುಂಬ ಮುಖ್ಯ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ನಿಮ್ಗೆ ಇಷ್ಟವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.